S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದು ಹೊಸ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಅಂದರೆ 2024ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡಿದ್ದೇವೆ. ಕೆಲವರಿಗೆ ಇದು ಹೊಸ ದಿನ, ಕೆಲವರಿಗೆ ನಿನ್ನೆಯಂತೆಯೂ ಇಂದೂ ಕೂಡ. ಮಾರ್ಕೆಟ್ ಮಾಡಿ ಎಲ್ಲರಿಗೂ ಅಮಲನ್ನು ಹೇರಿಸುವವರಿಗೆ ಈ ಹೊಸ ದಿನದ ಅವಶ್ಯಕತೆ ಇದ್ದೇ ಇದೆ. ಪ್ರತಿದಿನವೂ ದುಡಿದು ಮನೆ ನಡೆಸಿ ಜೀವನ ಸಾಗಿಸುವವರಿಗೆ ಇದು ಯಾವುದೂ ಅಲ್ಲವೇ ಅಲ್ಲ. ಆದರೂ ಕೂಡ ಎಲ್ಲರೂ ಕೂಡ ಇವತ್ತು ತಮ್ಮ ತಮ್ಮ ಸ್ಟೇಟಸ್ಗಳಲ್ಲಿ, ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಶುಭಾಶಯಗಳನ್ನು ಹಂಚಿಕೊಂಡಿದ್ದಾರೆ. ಎಲ್ಲರಂತೆ ನಾವು ಕೂಡ ನಿಮಗೆ ಶುಭವನ್ನು ಕೋರ್ತಾ ಇದ್ದೇವೆ. ಈ ದಿನದ ಮುಖ್ಯಾಂಶಗಳು.
ಶಾಸಕ ಬಾದರ್ಲಿ ಹಂಪನಗೌಡರ ಜನ್ಮದಿನದ ಅಂಗವಾಗಿ ರೋಗಿಗಳಿಗೆ ಹಣ್ಣು ವಿತರಣೆ. ರಾಜ್ಯ ಸರ್ಕಾರಿ ನೌಕರರ ಸಂಘ ಉತ್ತಮ ಕಾರ್ಯನಿರ್ವಹಿಸುತ್ತದೆ ಚಂದ್ರಶೇಖರ್. ಅಧಿಕಾರಿಗಳು ನಿವೃತ್ತಿ ನಂತರ ಸಮಾಜ ಸೇವೆ ಮಾಡಲಿ ಬಸವರಾಜ ನಾಡಗೌಡ. ಆರ್ಗೆನಿಕ ಮೆದುಳು ನಮ್ಮದಾಗಬೇಕು ಕೃಷ್ಣಮೂರ್ತಿ ಬಿಳಿಗೆರೆ. ಏಳುರಾಗಿ ಕ್ಯಾಂಪ್ ಏರಿಯಾದ ಹಕ್ಕುಪತ್ರ ಹಂಚಿಕೆಗೆ ತಕರಾರು ಆಕ್ಷೇಪಣೆಗೆ ಸಲ್ಲಿಸಲು ಅವಕಾಶ.
ವಾರ್ತೆಗಳ ವಿವರ. ಶಾಸಕ ಹಂಪನಗೌಡ ಬಾದರ್ಲಿಯವರ 73ನೇ ಜನ್ಮದಿನದ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂದು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು.
ಶಾಸಕ ಹಂಪನಗೌಡ ಬಾದರ್ಲಿ ಅವರು ಇಂದು 73ನೇ ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿದ್ದು, ಅವರ ಹುಟ್ಟುಹಬ್ಬದ ನಿಮಿತ್ತ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅವರ ಅಭಿಮಾನಿಗಳು ಇಂದು ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳಿಗೆ ಹಾಲು, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಶಾಸಕ ಹಂಪನಗೌಡ ಬಾದರ್ಲಿ ಅವರು ಆಂಧ್ರ ರಾಜ್ಯದ ವಿಜಯವಾಡ ಪ್ರವಾಸದಲ್ಲಿ ಇರುವುದರಿಂದ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಸರಳವಾಗಿ ಆಚರಿಸಿದರು. ಮುಖಂಡರಾದ ಬಾಬುಗೌಡ ಬಾದರ್ಲಿ, ರಾಜುಗೌಡ ಬಾದರ್ಲಿ, ನಗರಸಭೆ ಸದಸ್ಯರಾದ ಶೇಖರಪ್ಪ ಗಿಣಿವಾರ್, ಶಬ್ಬೀರ್ ನಾಯಕ್, ಶರಣಪ್ಪ ಉಪ್ಪಲದೊಡ್ಡಿ, ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಕಾಜಿ ಮಲ್ಲಿಕ್, ಮುಖಂಡರಾದ ಇಲಿಯಾಸ್, ವೀರೇಶ್ ಸಿಳ್ಳಿ, ವೆಂಕಟೇಶ್ ಬಂಡಿ, ಸೋಮನಾಥ್ ಸೋಲಂಗಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಆಗಿರ್ತಕ್ಕಂಥ ಬಾಬುಗೌಡ ಬಾದರ್ಲಿ ಅವರು ಮತ್ತು ನಮ್ಮ ರಾಜುಗೌಡ ಬಾದರ್ಲಿ ಅವರು ಆಗಮಿಸುತ್ತಾರೆ ಎಂದು ಹೇಳುವುದಕ್ಕೆ ಇಚ್ಛಿಸುತ್ತೇವೆ.
ಇನ್ನೊಂದು ವಿಷಯ, ನಗರ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ದಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಹಣ್ಣು ಹಂಪಲದ ವ್ಯವಸ್ಥೆಯನ್ನ ನಮ್ಮ 15ನೇ ವಾರ್ಡಿನ ಶಬೀರ್ ನಾಯಕ್, ಕೌನ್ಸಿಲರ್ ಆಗಿರ್ತಕ್ಕಂಥ ಶಬೀರ್ ನಾಯಕ್ ಅವರು ಏರ್ಪಡಿಸಿದ್ದು, ಅವರಿಗೆ ನಮ್ಮ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಸಲ್ಲಿಸಿ ನಾವು.
ರಾಜ್ಯ ಸರ್ಕಾರಿ ನೌಕರ ಸಂಘವು ಚಂದ್ರಶೇಖರ್ ಹಿರೇಮಠ ಅಧ್ಯಕ್ಷತೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡುವ ಮೂಲಕ ತಾಲೂಕಿನ ನೌಕರರ ಪ್ರೀತಿಗೆ ಕಾರಣವಾಗಿದೆ.
ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ನಿರಂತರವಾಗಿ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆದಿದೆ. ನಿಮ್ಮ ನ್ಯಾಯಯುತ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಹೇಳಿದರು.
ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಸರ್ಕಾರಿ ನೌಕರರ ಭವನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಹಮ್ಮಿಕೊಂಡಿದ್ದ 2024ರ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ 2024ರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ಚಂದ್ರಶೇಖರ್ ಹಿರೇಮಠ್, ಮಂಡ್ಯದಲ್ಲಿ ನಡೆಯುವ ಸಭೆಯಲ್ಲಿ 7ನೇ ವೇತನ ಆಯೋಗದ ಜಾರಿ ಹಾಗೂ ಎನ್ಪಿಸಿ ರದ್ದು ಮಾಡುವ ಬಗ್ಗೆ ಚರ್ಚಿಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು. ರಾಜ್ಯ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಗಳ ಬಗ್ಗೆ ಹೋರಾಟ ಮಾಡುವ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದು, ರಾಜ್ಯ ಸರ್ಕಾರದ ಜೊತೆ ಸಹ ಉತ್ತಮ ಬಾಂಧವ್ಯ ಇಟ್ಟುಕೊಂಡು ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಪ್ರಾಮಾಣಿಕ ಕೆಲಸ ಮಾಡುತ್ತೇವೆ ಎಂದರು. ಸರ್ಕಾರದ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಜಾರಿಗೆ ತರುವ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಮನವಿ ಮಾಡಿಕೊಂಡ ಅವರು, ಎನ್ಪಿಸಿ ರದ್ದು ಹಾಗೂ 7ನೇ ವೇತನ ಜಾರಿಗಾಗಿ ಹೋರಾಟದ ರೂಪುರೇಷೆಗಳ ಬಗ್ಗೆ ಮಂಡ್ಯದಲ್ಲಿ ನಡೆಯುವ ರಾಜ್ಯ ಕಾರ್ಯಕಾರಿಣಿಯ ಸಭೆಯಲ್ಲಿ ತೀರ್ಮಾನ ಮಾಡಲಾಗುವುದು. ಮುಂದಿನ ಹೋರಾಟಕ್ಕೆ ರಾಜ್ಯ ಸರ್ಕಾರಿ ನೌಕರರು ಪಾಲ್ಗೊಳ್ಳುವಂತೆ ಚಂದ್ರಶೇಖರ್ ಹಿರೇಮಠ್ ನೌಕರರಲ್ಲಿ ಮನವಿ ಮಾಡಿಕೊಂಡರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಮುಖಂಡರಾದ ಶಶಿಧರ ಹಳ್ಳಿ, ದೊಡ್ಡಲಿಂಗಪ್ಪ, SN Patil, Bharat Kumar, Anand Mohan, Shivakumar Sagaramath ಸೇರಿದಂತೆ ವಿವಿಧ ಇಲಾಖೆಯ ನೌಕರರು ಹಾಗೂ ಸಿಬ್ಬಂದಿಗಳು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೌಕರರ ಸಂಘ ನಮ್ಮೆಲ್ಲ ಸರ್ಕಾರಿ ನೌಕರರ ಹಿತರಕ್ಷಣೆಗಾಗಿ ಇರ್ತಕ್ಕಂಥ ಒಂದು ಸಂಘಟನೆಯಾಗಿದ್ದು, ನಮಗೆ ಯಾವುದಾದ್ರೂ ಕುಂದುಕೊರತೆಗಳಿದ್ರೆ ಮತ್ತು ನಾವು ಯಾವುದಾದ್ರೂ ಸಂದರ್ಭಗಳಲ್ಲಿ ನಮಗೆ ಯಾವುದಾದ್ರೂ ವಿಷಯಗಳ ಬಗ್ಗೆ ತಪ್ಪು ದಾರಿಗಳಿಗೆ ನಾವು ಹೋಗುವಂಥ ಸಂದರ್ಭಗಳಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡಿ ನಮ್ಮನ್ನು ಸರಿದಾರಿಗೆ ತರುವ ಮೂಲಕ ಮತ್ತು ನಾವು ಸಾಕಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ನಮಗೆ ಒತ್ತಡಗಳನ್ನು ನಿವಾರಿಸಬೇಕಾದಂಥ ಸಂದರ್ಭಗಳಲ್ಲಿ ಯಾವ ರೀತಿಯ ಚಟುವಟಿಕೆಗಳನ್ನು ಕೈಗೊಳ್ಳಬೇಕನ್ನುವಂಥ ಒಂದು ಶಿಬಿರಗಳನ್ನು ಹಮ್ಮಿಕೊಳ್ಳುವ ಮೂಲಕ, ವಿವಿಧ ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡುವ ಮೂಲಕ ನಮ್ಮೆಲ್ಲರ ಹಿತರಕ್ಷಣೆಗಾಗಿ ಕೆಲಸ ಮಾಡ್ತಾ ಇದೆ. ಅದರೊಟ್ಟಿಗೆ ಈ ಒಂದು ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಮೇರೆಗೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಿಗೆ, ಸಾಧ್ಯವಾದಲ್ಲಿ ಎಲ್ಲ ಸರ್ಕಾರಿ ನೌಕರರ ಮನೆಗಳಿಗೂ ಕೂಡ ಈ ಒಂದು ಕ್ಯಾಲೆಂಡರ್ ಅನ್ನು ತಲುಪಿಸುವಂತಹ ಕಾರ್ಯಕ್ಕೆ ಅವರು ಕೈಗೊಂಡಿರ್ತಕ್ಕಂಥದ್ದು ಅತ್ಯಂತ ಒಂದು ಶ್ಲಾಘನೀಯ ಕೆಲಸ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡುವಂತ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ಈ ಒಂದು ಮುಖ್ಯ ಅತಿಥಿ ಸ್ಥಾನಗಳನ್ನು ನೀಡಿದಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೂ ಹಾಗೂ ತಾಲೂಕು ಮಟ್ಟದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಗೂ ಕೂಡ ನಾನು.
ಮೊನ್ನೆ ನಡೆದಂಥ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಯಶಸ್ವಿ ಆಯಿತು. ಆ ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರು ತಾವೆಲ್ಲರೂ. ಅದಕ್ಕೂ ಕೂಡ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸ್ತಾ, ಸಂಘದ ಕಾರ್ಯಕ್ರಮಗಳು ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಬೇಕು ಬೇಡಿಕೆಗಳ ಜೊತೆ ಜೊತೆಗೆ ಸಾರ್ವಜನಿಕರ ಕುಂದುಕೊರತೆಗಳು ಮತ್ತು ಸಾರ್ವಜನಿಕ ಕಾರ್ಯಕ್ರಮಗಳು ಮಾಡ್ತಾ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ನಾನು ವಿಶೇಷವಾಗಿ ಹೇಳೋದೇನೂ ಇಲ್ಲ. 7ನೇ ವೇತನಕ್ಕೆ ಸಂಬಂಧಪಟ್ಟಂತೆ 6ನೇ ತಾರೀಕು, ಇದೇ ತಿಂಗಳು 6ನೇ ತಾರೀಕು ಮಂಡ್ಯದಲ್ಲಿ ಕಾರ್ಯಕಾರಿಣಿ ಸಭೆ ಕರೆದಿದ್ದಾರೆ ರಾಜ್ಯಾಧ್ಯಕ್ಷರು. ಆ ಕಾರ್ಯಕಾರಿಣಿ ಸಭೆಗೆ ತಾಲೂಕಿನಿಂದ 4 ಜನರು ಹೋಗ್ತಾ ಇದ್ದೀವಿ. ಒಂದು ನಾನು ಮತ್ತು ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶಶಿಧರ್ ಹಳ್ಳಿಯವರು ಮತ್ತು ನಿಂಗಪ್ಪ ಸರ್ ನಮ್ಮ ಖಜಾಂಚಿಗಳು, ಕಾರ್ಯದರ್ಶಿಗಳು ಭರತ್ ಕುಮಾರ್ ಅವರು ಮತ್ತು ಜಿಲ್ಲಾ ಸಮಿತಿಯ ಸದಸ್ಯರು ಆ ಒಂದು ಸಭೆಗೆ ಹೋಗಿ ಆ ಸಭೆಯಲ್ಲಿ 7ನೇ ವೇತನಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕಾರದಲ್ಲಿ ಯಾವುದೇ ಒತ್ತಡ ಹಾಕದೇ ಇದ್ರೆ ನಮ್ಮ ಬೇಕು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಎಲ್ಲಾ ತಾಲೂಕು ಅಧ್ಯಕ್ಷರು ಒತ್ತಡ ಹಾಕಿದ ಮೇಲೆ ರಾಜ್ಯಾಧ್ಯಕ್ಷರಿಗೂ ಕೂಡ ವರ್ಗಾವಣೆ ಆಗಿತ್ತು, ನಮ್ಗೆ ಗೊತ್ತಿದೆ. ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ವಿಳಂಬ ಆಯಿತು. ಅವರು ವೈದ್ಯಕೀಯ ರಜೆ ಮೇಲೆ ಇರೋದ್ರಿಂದ ಯಾವುದೇ ಹೇಳಿಕೆಗಳನ್ನು ಕೊಟ್ಟಿರೋದಿಲ್ಲ. ಈಗ ಮೊನ್ನೆ ತಾನೇ ಅವರು ಕೂಡ ಕೋಲಾರಕ್ಕೆ ಹೋಗಿ ಜಾಯ್ನ್ ಆಗಿದ್ದಾರೆ. ಸರ್ಕಾರದ ವಿರುದ್ಧ ಎದುರೋಗೋದು ಬೇಡ, ನಾವು ಏನು ಕಾನೂನಾತ್ಮಕ ಹೋರಾಟಗಳು ಮಾಡಬೇಕು ಅದನ್ನು ಮಾಡೋಣ. ನೀವು ಕರ್ತವ್ಯಕ್ಕೆ ಜಾಯ್ನ್ ಆಗ್ರಿ, ಜಾಯ್ನ್ ಆಗಿ ನಮ್ಮ ಮುಂದಿನ ಹೋರಾಟಕ್ಕೆ ತಮ್ಮ ಒಂದು ನೇತೃತ್ವದಲ್ಲಿ ಒಂದು ರೂಪುರೇಷೆಗಳನ್ನು ಮಾಡ್ತಕ್ಕಂಥದ್ದು ಆಗಬೇಕು. ಹೀಗೆ ಕೂತ್ಕೊಂಡ್ರೆ ಸರಿಯಲ್ಲ ಅನ್ನುವಂಥದ್ದನ್ನು ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಒತ್ತಾಯದ ಮೇರೆಗೆ ಅವರು ಮೊನ್ನೆ ಕೋಲಾರಕ್ಕೆ ಹೋಗಿ ಹಾಜರಾಗಿದ್ದಾರೆ.
ಸರ್ಕಾರಿ ನೌಕರರಿಗೆ ಸರ್ಕಾರ 60 ವರ್ಷ ನಿಗದಿ ಮಾಡಿದೆ. ಆದರೆ ರಾಜಕಾರಣಿಗಳಿಗೆ ವಯಸ್ಸಿನ ನಿವೃತ್ತಿ ಇರುವುದಿಲ್ಲ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ ನಾಡಗೌಡ ಅವರು ಹೇಳಿದರು.
ಲೋಕೋಪಯೋಗಿ ಇಲಾಖೆ ಸಿಂಧನೂರು ಉಪವಿಭಾಗದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಮ್ಮಿಕೊಂಡಿದ್ದ ಸಹಾಯಕ ಇಂಜಿನಿಯರಿಂಗ್ ಪಾಂಡುರಂಗರಾವ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸರ್ಕಾರಿ ಸೇವೆಯಿಂದ ನಿವೃತ್ತಿಯಾದ ಪಾಂಡುರಂಗರಾವ್ ಅವರು ನಿವೃತ್ತಿಯಾದ ಮೇಲೆ ಸಮಾಜ ಸೇವೆ ಮಾಡಲಿ, ಸಾಧ್ಯವಾದರೆ ರಾಜಕೀಯಕ್ಕೆ ಬಂದರೆ ನಾನು ಸ್ವಾಗತ ಮಾಡುವುದಾಗಿ ಹೇಳಿದ ಅವರು, ಅಧಿಕಾರದ ಅವಧಿಯಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು ಸಾರ್ವಜನಿಕರ ಜೊತೆ ಉತ್ತಮವಾಗಿ ನಡೆದುಕೊಂಡು ಸಜ್ಜನ ಅಧಿಕಾರಿಯಾಗಿದ್ದರು ಎಂದರು. ನಮ್ಮ ತಂದೆಯವರ ನಿಧನದ ನಂತರ ಅನುಕಂಪದ ಆಧಾರದ ಮೇಲೆ ನನಗೆ ನೌಕರಿ ಸಿಕ್ಕಿದೆ. ನಮ್ಮ ತಂದೆ ಅಂಬಾಮಠದ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದರು. ನನಗೂ ಸಹ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಸಂತೋಷವಾಗಿದೆ ಎಂದು ಸಹಾಯಕ ಇಂಜಿನಿಯರಿಂಗ್ ಹುದ್ದೆಯಿಂದ ನಿವೃತ್ತರಾದ ಪಾಂಡುರಂಗರಾವ್ ಹೇಳಿದರು. AEE Chandrashekhar Patil ಅವರು ಅಧಿಕಾರಿ ಕರ್ತವ್ಯದ ಬಗ್ಗೆ ಮಾತನಾಡುತ್ತಾ, ಸಹಾಯಕ ಇಂಜಿನಿಯರಿಂಗ್ರಾಗಿದ್ದ ಪಾಂಡುರಂಗರಾವ್ ಅವರ ಸರಳ ಸಜ್ಜನಿಕೆಯ ನಗುಮುಖದ ಅಧಿಕಾರಿಯಾಗಿದ್ದರು. ಎಷ್ಟೇ ಒತ್ತಡವಿದ್ದರೂ ಸಹ ನಗುಮುಖದಿಂದ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದರು. ಕಷ್ಟ ಅಂತ ಬರುವ ಸಾರ್ವಜನಿಕರಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡುವ ಪಾಂಡುರಂಗರಾವ್ ಕಚೇರಿಗೆ ಬರುವ ಸಾರ್ವಜನಿಕರ ಜೊತೆ ಕಿರಿಕಿರಿ ಮಾಡಿಕೊಳ್ಳದೆ ಉತ್ತಮ ಒಡನಾಟ ಹೊಂದಿದ್ದರು. ಅವರ ಮೇಲೆ ಯಾರೊಬ್ಬರಿಂದಲೂ ಇಲ್ಲಿ ತನಕ ನನಗೆ ದೂರು ಬಂದಿಲ್ಲ. ಈಗ ಹೊಸದಾಗಿ ಬಂದಿರುವ ಅಧಿಕಾರಿಗಳು ನಿಮ್ಮ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ಸಂಯಮದಿಂದ ಪ್ರಾಮಾಣಿಕವಾಗಿ ಪಾಂಡುರಂಗರಾವ್ ಅವರಂತೆ ಕೆಲಸ ಮಾಡಲು ಕಿವಿ ಮಾತು ಹೇಳಿದ ಅವರು, ಪಾಂಡುರಂಗರಾವ್ ನಿವೃತ್ತ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರಾದ ವೆಂಕಟೇಶ್ ನಂಜಲ್ದಿನ್ನಿ, ಅಧಿಕಾರಿಗಳಾದ ತಿಪ್ಪಣ್ಣ, ದುರ್ಗಪ್ಪ ನಾಯಕ, ಶಿವಪ್ಪ ನಾಯಕ, ಮಂಜುನಾಥ್, ಪಾಂಡುರಂಗರಾವ್ ಕುಟುಂಬದ ವರ್ಗ ಹಾಗೂ ಪಿಡಬ್ಲ್ಯೂಡಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಸಂಘ ಸಂಸ್ಥೆಗಳ ಮುಖಂಡರು, ಪತ್ರಕರ್ತರು ಇದ್ದರು.
ಆಗಿರ್ತವೆ ಎಲ್ಲ ಅಂತಲ್ಲ, ಬಹುತೇಕ 90% ಅದ್ಭುತ ಕೆಲಸ ಮಾಡೋದಕ್ಕೆ ಸರ್ಕಾರಿ ಇಲಾಖೆಯ ಇಂಜಿನಿಯರ್ಗಳು, ಅಧಿಕಾರಿಗಳು ಸಂಪೂರ್ಣ ಸಹಾಯ ಮಾಡೋದಕ್ಕೆ ಆಗಿದೆ ಅನ್ನುವಂಥದ್ದನ್ನು ಇವತ್ತು ನಿವೃತ್ತಿಯಾಗಿ ಬಹುಶಃ ಎಲ್ಲಿ ನೀವು ಸೆಟ್ಲ್ ಆಗ್ತೀರಿ ಗೊತ್ತಿಲ್ಲ, ರಾಯಚೂರು ಸೆಟ್ಲ್ ಆಗ್ತೀರ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತೀರಿ. ಕೆಲವೊಬ್ರು ಎಲ್ಲೆಲ್ಲೋ ಹೋಗ್ಬಿಡ್ತಾರೆ, ಆಮೇಲೆ ಸಿಕ್ಕಲ್ಲ. ಆಯ್ತು, ಇನ್ನು ಬೇರೆ ಮುಂದೆ ನೀವು ನೌಕರಿಯಿಂದ ರಿಟೈರ್ ಆಗ್ಬೋದು, ಆದರೆ ಬದುಕಿನಲ್ಲಿ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡುತ್ತಾ ಸಮಾಜ ಜೊತೆಯಲ್ಲಿ ತಾವು ಇದ್ದು ಇನ್ನೂ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿ ಅಂಥೇಳಿ ಆ ದೇವರು ನಿಮಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯವನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನನ್ನು ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸಾವಯವ ಆಹಾರ, ಸಾವಯವ ಔಷಧಕ್ಕಿಂತ ಸಾವಯವ ಮೆದುಳು ನಮ್ಮದಾಗಬೇಕು. ಕಾಲೇಜಿನ ಗಿಳಿಪಾಠದಲ್ಲಿ ಸಮುದಾಯದ ಅನುಭವ ಸಿಗುವುದಿಲ್ಲ. ಸಂಘಟನೆ ಅವುಗಳನ್ನು ಕಲಿಸುತ್ತದೆ. ಕಾಲೇಜೇ ಒಂದು ಸಂಘಟನೆ ಆಗಬೇಕು. ಅಲ್ಲಿ ಎಲ್ಲ ಕಲಿಯುವಂತಿರಬೇಕು. ಸಂಘಟನೆ ನಮಗೆ ಧೈರ್ಯವನ್ನು ಕಲಿಸುತ್ತದೆ, ಪ್ರತಿನಿತ್ಯ ನಡೆಯುವ ಸಂಗತಿಗಳನ್ನು ತಿಳಿಸುತ್ತದೆ. ಅದಕ್ಕೆ ಎಲ್ಲರೂ ಸಂಘಟನೆಯಲ್ಲಿ ಭಾಗಿಯಾಗಬೇಕು. ಅದರಲ್ಲಿಯೂ ಜೀವಪರ ಸಂಘಟನೆಯಲ್ಲಿ ನಾವು ತೊಡಗಿಕೊಳ್ಳಬೇಕು. ನನಗೆ SINDHANUR ಒಂದು ಯೂನಿವರ್ಸಿಟಿ ಇದ್ದ ಹಾಗೆ. ಯೂನಿವರ್ಸಿಟಿಯಲ್ಲಿ ಕಲಿಯದಿದ್ದನ್ನು ಇಲ್ಲಿ ಎಲ್ಲರೂ ನನಗೆ ಕಲಿಸಿದ್ದಾರೆ. ಇಲ್ಲಿ ಅದು ಕಲಿಯಲು ಸಾಧ್ಯವಾಗಿದೆ ಎಂದು ಕೃಷ್ಣಮೂರ್ತಿ ಬಿಳಿಗೆಯವರು ಹೇಳಿದರು.
ಲಿಂಗಸೂಗೂರಿನಲ್ಲಿ ನಡೆದ ವಿಜ್ಞಾನ ಪರಿಷತ್ ಸಮ್ಮೇಳನದಲ್ಲಿ ಎಚ್. ನರಸಿಂಹಯ್ಯ ಪ್ರಶಸ್ತಿ ಸ್ವೀಕರಿಸಿ ಸಿಂಧನೂರಿಗೆ ಆಗಮಿಸಿದ ಕೃಷ್ಣಮೂರ್ತಿ ಬಿಳಿಗೆರೆ ಇಲ್ಲಿಯ ಸಮುದಾಯ ಸಂಘಟನೆ ಗೆಳೆಯರ ಹಾಗೂ ವಿದ್ಯಾರ್ಥಿನಿಯರ ಜೊತೆ ಕೆಲ ಕಾಲ ನಿನ್ನೆ ಸಂಜೆ ಮಾತು, ಹಾಡು, ಕವನ ಜೊತೆ ತಮ್ಮ ಅನುಭವ ಹಂಚಿಕೊಂಡರು. ಕೆಲ ಹೊತ್ತು ವಿದ್ಯಾರ್ಥಿನಿಯರ ಬಸವರಾಜ ಬಾದರ್ಲಿ ಅವರ ಹಾಡು ಮತ್ತು ಎಸ್. ದೇವೇಂದ್ರಗೌಡ ಅವರ ಕವನ ವಾಚನ, ಟಿ.ಎಂ. ಪಾಟೀಲ್ ಹಾಗೂ ಎಂ. ಗೋಪಾಲಕೃಷ್ಣ, ಚನ್ನಬಸಪ್ಪ ಸಗರದ ಅವರ ಮಾತು ಕಾರ್ಯಕ್ರಮಕ್ಕೆ ಸಾಥ್ ನೀಡಿತು. ಈ ಸಂದರ್ಭದಲ್ಲಿ ಸರಸ್ವತಿ ಪಾಟೀಲ್, ಅಶೋಕಗೌಡ ಗದ್ರಟಗಿ, ಮಂಜುಳಾದೇವಿ, ಶಕುಂತಲಾ ಪಾಟೀಲ್, ಬಸವಂತರಾಯಗೌಡ, ಖಾದರ್ ಬಾಷಾ ಸೇರಿದಂತೆ ಅಕ್ಕಮಹಾದೇವಿ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿನಿಯರು ಹಾಜರಿದ್ದರು.
ಮೇಷ್ಟ್ರುಗಳು MA ಮಾಡ್ಕೊಂಡ್ಬಂದು ಹಿಸ್ಟ್ರಿ ಪಾಠ ಮಾಡಿ, ಹಿಸ್ಟ್ರಿ ಎಕನಾಮಿಕ್ಸ್.
Political science, physics, chemistry, science ಆದರೆ ಕಾಮರ್ಸು ಇವರೆಲ್ಲ ಪಾಠ ಮಾಡ್ತಾರಲ್ಲ, ಅವು ಗಿಳಿ ಪಾಠಗಳು. ಆ ಗಿಳಿ ಪಾಠ ಜೊತೆನಲ್ಲಿ ಬೇಕು. ಅದುವೇ ಗಿಳಿ ಏನು ಕಡಿಮೆ ಅಲ್ಲ. ಗಿಳಿ ಎಲ್ಲ ಕಾಗೆ, ಗಿಳಿ ಅಥವಾ ಗಿಡ ಮರ ಪ್ರಾಣಿ ಪಕ್ಷಿಗಳು ಅವು ಪಾಠ ಮಾಡ್ತವೆ. ಆದರೆ ಸಮುದಾಯದ ಅನುಭವಗಳು ಸಿಗಲ್ಲ ಇವರಿಗೆ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ.
ಮನೆ ಮನೆ ತಿರುಗುವುದು ಬೆಕ್ಕು, ಮನೆ ಮನೆ ತಿರುಗುವುದು ಬೆಕ್ಕು. ಅಯ್ಯಾರವರ ಮನೆಯಲ್ಲಿ, ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ ಹಾಲು ನೆಕ್ಕದು ನೋಡು ಬೆಕ್ಕು. ಅಯ್ಯ ಒಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿ ಒಳಗ ಬೆರೆತು ಹೋಗಿರೋ ನಮ್ಮ ಆಚಾರಗಳು.
11ನೇ ಅಕ್ಟೋಬರ್ 2023ರಂದು ಜರುಗಿದ ನಗರ ಆಶ್ರಯ ಸಮಿತಿ ನಡವಳಿಯಲ್ಲಿ Sindhanur ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಏಳ್ರಾಗಿ ಕ್ಯಾಂಪಿನ ಏರಿಯಾದ ಸರ್ವೆ ನಂಬರ್ 17ರಲ್ಲಿ ರದ್ದುಗೊಳಿಸಲಾದ 184 ಅನರ್ಹ ಫಲಾನುಭವಿಗಳ ಮನೆಗಳಲ್ಲಿ ವಾಸ ಮಾಡುತ್ತಿರುವ ಮತ್ತು ಸದರಿ ಏರಿಯಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೊಂದಿಕೊಂಡು ಉತ್ತರ ದಿಕ್ಕಿಗೆ ಜಾಗದಲ್ಲಿ ಸುಮಾರು ಕುಟುಂಬಗಳು ಶೆಡ್ ಹಾಕಿಕೊಂಡು ನಗರಸಭೆಯಿಂದ ವಾಸಿಸುತ್ತಿರುವವರಿಗೆ ನಿಯಮಾನುಸಾರ ಸರ್ಕಾರದ ಸುತ್ತೋಲೆಗೆ ಒಳಪಟ್ಟು ಹಕ್ಕುಪತ್ರ ಹಂಚಿಕೆ ಮಾಡಲು ಉದ್ದೇಶಿಸಲಾಗಿದೆ ಎಂದು ಮಂಜುನಾಥ್ ಗುಂಡೂರು ಅವರು ತಿಳಿಸಿದ್ದಾರೆ.
ಈಗಾಗಲೇ ವಾಸ ಮಾಡುತ್ತಿರುವ ಅರ್ಹ ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವ ಬಗ್ಗೆ ಏನಾದರೂ ಅಡ್ಡಿ, ಆತಂಕ, ತಕರಾರು, ಆಕ್ಷೇಪಣೆಗಳು ಇದ್ದಲ್ಲಿ ಲಿಖಿತ ರೂಪದಲ್ಲಿ ಜನವರಿ 10ರೊಳಗಾಗಿ ನಗರಸಭೆ ಕಾರ್ಯಾಲಯಕ್ಕೆ ಸಾರ್ವಜನಿಕರಿಂದ ಆಕ್ಷೇಪಣೆಗಳನ್ನು ಆಹ್ವಾನಿಸಿದೆ ಎಂದು ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ತಿಳಿಸಿದ್ದಾರೆ. ತಾಲೂಕಿನ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್, ವಿಶ್ವ ಹಿಂದೂ ಪರಿಷತ್ ಇವರ ಆಯೋಜನದಲ್ಲಿ ಸಮಸ್ತ ರಾಮ ಭಕ್ತರು ಅಯೋಧ್ಯೆ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ರಾಮನ ನಾಡಿನಿಂದ ಹನುಮನ ನಾಡಿಗೆ ಬಂದಂಥ ಅಕ್ಷತೆ ಫೋಟೋ ಪತ್ರಕ Sindhanur ನಗರದಾದ್ಯಂತ ಸಾವಿರಾರು ಮನೆಗಳಿಗೆ ರಾಮ ಭಕ್ತರಿಂದ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಹನುಮನ ನಾಡಿಗೆ ಜಯವಾಗಲಿ ಎಂದು ಜೈಕಾರ ಹಾಕುತ್ತಾ ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯರು ಅಕ್ಷತೆ ಪತ್ರಕ ವಿತರಣೆ ಮಾಡಿದರು. ಈ ವೇಳೆ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರು ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಡ ಭರದಿಂದ ಸಾಗಿದ್ದು ಜನವರಿ 22ರಂದು ವೈಭವಪೂರಿತವಾಗಿ ಉದ್ಘಾಟನೆಗೊಳ್ಳಲಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟಿಸಲಿದ್ದಾರೆ. 500 ವರ್ಷಗಳ ಭಾರತೀಯರ ಹಿಂದೂಗಳ ಕನಸು ಇಂದು ನನಸಾಗುತ್ತಿದೆ. ಹಿಂದೂಗಳು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕಾಗಿದೆ. ಈಗಾಗಲೇ ಶ್ರೀರಾಮ ದೇವರ ಸಮಿತಿಯವರು ಇಡೀ ದೇಶದಲ್ಲಿ ಮನೆ ಮನೆಗೆ ತೆರಳಿ ಅಕ್ಷತೆ ಕರಪತ್ರ ಮುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ದೇಶದ ಜನರು ತಮ್ಮ ತಮ್ಮ ಮನೆಯಲ್ಲಿ ದೀಪವನ್ನು ಹಚ್ಚುವುದರ ಮೂಲಕ ಶ್ರೀರಾಮ ಮಂದಿರ ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗುವ ರೀತಿಯಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಆಚರಣೆ ಮಾಡಬೇಕೆಂಬ ಉದ್ದೇಶ ಪ್ರಧಾನಿ ನರೇಂದ್ರ ಮೋದಿಯವರದಾಗಿದೆ. ಈ ನಿಟ್ಟಿನಲ್ಲಿ ದೇಶದ ಜನತೆಗೆ ಕರೆ ಕೊಟ್ಟಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ನೆಕ್ಕಂಟಿ ಸುರೇಶ್, ರಾಜೀವ್ ಪಾಟೀಲ್, ಶೇಷಾದ್ರಿ, ಬಾಲಕೃಷ್ಣ, ವೆಂಕಟೇಶ್ ಚೌಧರಿ, ದಾಸರಿ ಸತ್ಯನಾರಾಯಣ ಸೇರಿದಂತೆ ಅನೇಕರಿದ್ದರು.
ಅಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ಕಾರ್ಯ ಭರದಿಂದ ಸಾಗಿದ್ದು, 22ನೇ ತಾರೀಕು ಜನವರಿ ಉದ್ಘಾಟನೆಗೊಳ್ಳಲಿದೆ. ಉದ್ಘಾಟನೆಯನ್ನು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ನೆರವೇರಿಸಲಿದ್ದಾರೆ ಅನ್ನುವಂಥ ಒಂದು ಸಂತೋಷದ ಸುದ್ದಿ. 500 ವರ್ಷಗಳ ಭಾರತೀಯರ ಹಿಂದೂಗಳ ಒಂದು ಕನಸು, ರಾಮ ದೇವಸ್ಥಾನವನ್ನು ನಿರ್ಮಿಸಬೇಕು ಅಯೋಧ್ಯೆಯಲ್ಲಿ ಅನ್ನುವಂಥ ಕನಸು ಇವತ್ತು ನನಸಾಗಿ ಸಾಕಾರ ರೂಪಕ್ಕೆ ಬರುವಂತಹದ್ದು. ಹಾಗಾಗಿ ಇವತ್ತು ಭಾರತ ಹಿಂದೂಗಳ ಒಂದು ಹಬ್ಬದ ರೀತಿಯಲ್ಲಿ ನಾವು 22ನೇ ತಾರೀಕು ಆಚರಣೆ ಮಾಡಬೇಕಾಗಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶಾಸಕ ಬಾದರ್ಲಿ ಹಂಪನಗೌಡರ ಜನ್ಮದಿನದ ಅಂಗವಾಗಿ ರೋಗಿಗಳಿಗೆ ಹಣ್ಣು ವಿತರಣೆ. ರಾಜ್ಯ ಸರ್ಕಾರಿ ನೌಕರರ ಸಂಘ ಉತ್ತಮ ಕಾರ್ಯನಿರ್ವಹಿಸುತ್ತದೆ ಚಂದ್ರಶೇಖರ್. ಅಧಿಕಾರಿಗಳು ನಿವೃತ್ತಿ ನಂತರ ಸಮಾಜ ಸೇವೆ ಮಾಡಲಿ ಬಸವರಾಜ ನಾಡಗೌಡ. ಆರ್ಗೆನಿಕ ಮೆದುಳು ನಮ್ಮದಾಗಬೇಕು ಕೃಷ್ಣಮೂರ್ತಿ ಬಿಳಿಗೆರೆ. ಏಳು ರಾಗಿ ಕ್ಯಾಂಪ್ ಏರಿಯಾದ ಹಕ್ಕುಪತ್ರ ಹಂಚಿಕೆಗೆ ತಕರಾರು ಆಕ್ಷೇಪಣೆಗೆ ಸಲ್ಲಿಸಲು ಅವಕಾಶ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.